ಗೈಸ್, ನನ್ನ ಗಂಡ ಎಷ್ಟು ಸಪೋರ್ಟ್ ಮಾಡ್ತಾರೆ ಗೊತ್ತಾ? ನಮ್ಮ ಅಂಕಲ್ ಅವ್ರ ಜಮೀನು. ಹಾಯ್, ಹಲೋ, ನಮಸ್ತೆ ಎಲ್ರು ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ನೋಡಿ, ಇದೇ ನನ್ನ ಸ್ಯಾರಿ. ಸರಿ ಹಬ್ಬಕ್ಕೆ ಹಾಕೊಳ್ಳೋದು. ನನ್ನ ಹತ್ರ ಈ ಕಲರ್ ಇರ್ಲಿಲ್ಲ ಅಂಡ್ ತುಂಬಾ ಫೇವ್ರೆಟ್ ಕಲರ್ ನನ್ಗೆ ಇದು. ತುಂಬಾ ಎಲಿಗೆಂಟ್ ಆಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಈ ಸರಿ ಈ ಸ್ಯಾರಿನ ಚೂಸ್ ಮಾಡಿದ್ದೀನಿ. ಅಂಡ್ ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದೀನಿ. ಸೊ let's go, ಹೇಗೆ ಇದನ್ನ ರೆಡಿ ಮಾಡ್ಕೋತೀನಿ ಅಂತ ತೋರಿಸ್ತೀನಿ, ಓಕೆನಾ? ಸ್ಯಾರಿಗೆ ಫಾಲ್ಸ್ ಹಾಕಿ ಮತ್ತೆ ಕುಚ್ಚು ಕಟ್ಸಿಲ್ಲ ನಾನು ಹೊರಗಡೆ. ಈ ಸರಿ ನಾನೇ ಒಂದು ಐಡಿಯಾ ಮಾಡಿ, ಲೇಸ್ ಇತ್ತು ನಂದು, ಒಂದು ಬೀಡ್ಸ್ ಇರೋ ಥರದ್ದು ಲೇಸ್ ತಗೊಂಡಿದ್ದೆ. ಸೊ ಅದರಲ್ಲಿ ಹಾಕೋಣ, ಕುಚ್ಚು ಹೇಗೆ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಈ ಸರಿ ಆ ಥರ ಹಾಕಿದ್ದೀನಿ, ಹೊರಗಡೆ ಕಟ್ಸಿಲ್ಲ. ತೋರಿಸ್ತೀನಿ ಆ ಲೇಸ್ನು ಕೂಡ. ನನಗೇನೋ ನೀಟಾಗಿದೆ ಅಂತ ಅನ್ನಿಸ್ತು. ಇಲ್ಲಿ ನಾನು ಕಲರ್ ವಿಡಿಯೋ ಹಾಕ್ತಾ ಇಲ್ಲ, ವೈಟ್ ಆ್ಯಂಡ್ ಬ್ಲ್ಯಾಕ್ ಹಾಕ್ತಾ ಇದ್ದೀನಿ. ಯಾಕಂದರೆ ನಿಮಗೆ ಕ್ಯೂರಿಯಾಸಿಟಿ ಇರಲಿ, ಹಬ್ಬಕ್ಕೆ ಏನು ಹಾಕೋತೀನಿ, ಯಾವ ಕಲರ್ ಇರುತ್ತೆ ಸ್ಯಾರಿ ಏನು ಅಂತ ಅಂದ್ಬಿಟ್ಟು. ಸೊ ವೈಟ್ ಆ್ಯಂಡ್ ಬ್ಲ್ಯಾಕ್ ಹಾಕಿದ್ದೀನಿ. ಆ್ಯಂಡ್ ಇಲ್ಲೇ ಸ್ಟಿಚ್ ಮಾಡಿ ತೋರಿಸ್ತೀನಿ ಹೇಗೆ ಬರುತ್ತೆ ಅದು ಔಟ್ಲುಕ್ ಅಂತ. ಅದನ್ನು ಕೂಡ ವೈಟ್ ಆ್ಯಂಡ್ ಬ್ಲ್ಯಾಕಲ್ಲೇ ಇರುತ್ತೆ, ಬಟ್ ಹಬ್ಬದ ವ್ಲಾಗಲ್ಲಿ ನೋಡಿ. ನಮ್ಮಮ್ಮ ಹಬ್ಬಕ್ಕೆ ತಿಂಡಿ ರೆಡಿ ಮಾಡ್ಕೋತಾ ಇದ್ದಾರೆ. ಅಮ್ಮ, ಏನೇನು ತಿಂಡಿ ಮಾಡ್ತಾ ಇದ್ದೀರಾ ಇವತ್ತು?
ಇವತ್ತು ಚಕ್ಲಿ ನಿಪ್ಪಟ್ಟು ಮಾಡ್ತಾ ಇದ್ದೀನಿ. ನಾಳೆ ಬೇರೆ ಇನ್ನೇ ತಿಂಡಿಗಳು ಮಾಡೋದು.
ಹೌದಾ? ಸೊ ಗೈಸ್, ಇವತ್ತು ಚಕ್ಲಿ ನಿಪ್ಪಟ್ಟು ಮಾಡ್ತಾ ಇದ್ದಾರಂತೆ ಅಮ್ಮ. ನಾನ್ ಸ್ವಲ್ಪ ಅಡ್ಗೆ ಮನೆಗೆ ಹಿಂದೆನೆ. ಇವ್ರ ನಮ್ಮ ಮನೇಲಿ ಹೆಂಗೆ ಅಂತಂದ್ರೆ, ನಮ್ಮಮ್ಮ ಸುಷ್ಮಾ ಇಬ್ರಿಗೂ ಸ್ವಲ್ಪ ಅಡ್ಗೆಲಿ ಇಂಟ್ರೆಸ್ಟ್ ಜಾಸ್ತಿ. ನನಗೆ ನಮ್ಮ ಆಂಟಿಗೆ ಇಬ್ರಿಗೂ ಇದ್ರಲ್ಲಿ ಕಡಿಮೆನೆ. ಸೊ ನಾನು ಹೇಳಿದ್ನಲ್ಲ ನಿಮಗೆ, ಲೇಸ್ ಕಟ್ತೀನಿ ಈ ಸರಿ, ಕುಚ್ಚು ಕಟ್ಸಿಲ್ಲ ಅಂತ. ಸೊ ಇದೇ ಥರ ನಾನು ಹೇಳಿದ್ದು. ಬೀಡ್ಸ್ದು ಲೇಸ್ ಇದು ಸಪ್ರೇಟ್ ಈ ಥರ ಸಿಕ್ಕತ್ತೆ. ಇದನ್ನ ಕಟ್ಟಿದ್ದೀನಿ. ಅಮ್ಮ, ಮಾಡಾಯ್ತಾ?
ಮಾಡ್ತಾ ಇದ್ದೀನಿ ಇವಾಗ.
ಇವತ್ತು ಇಷ್ಟು ತಿಂಡಿಗಳನ್ನ ಮಾಡ್ಕೊಂಡಿದ್ದಾರೆ, ಇನ್ನು ಮಿಕ್ಕಿದ್ದು ನಾಳೆ ಮಾಡ್ತಾರೆ. ಮತ್ತು ದೇವ್ರ ಮನೆ ಐಟಮ್ಸ್ ಏನೇನಿತ್ತು ಅದನ್ನೆಲ್ಲನೂ ತೊಳೆದು ಇಟ್ಟಿದ್ದಾರೆ. ಸೊ let see, ನಾಳೆ ಏನು ಪ್ರಿಪ್ರೇಷನ್ ಮಾಡ್ಕೋತೀನಿ ಅಂತ ಈ ವಿಡಿಯೋಲ್ಲೇ ಕಂಟಿನ್ಯೂ ಮಾಡ್ತೀನಿ guys. So today good night. ಇವತ್ತು ಸುಷ್ಮಾ ಮತ್ತು ನಮ್ಮ ಆಂಟಿ ಬಂದರು. ಸೊ ಅವ್ರ ಸ್ಯಾರಿ ಜಿಗ್ಜಾಗ್ ಮಾಡಿಸೋದಿತ್ತು, ಸೊ ನಾವಿಬ್ಬರು ಹೋಗಿದ್ವಿ. ಹಾಗೆ ಮುಗಿಸ್ಕೊಂಡು ರಾಖಿ ಕೂಡ ತಗೊಳ್ಳೋದಿತ್ತು. ಇನ್ನೇನು ರಾಖಿ ಹಬ್ಬ ಬಂತಲ್ಲ, ಅದಕ್ಕೆ ಹೊರಟ್ವಿ ಅಂಗಡಿಗೆ. ಹಂಗೆ ರಾಖಿ ತಗೊಂಡು ಹೋಗ್ಬಿಡೋಣ, ಇನ್ನು ಟೈಮ್ ಆಗಲ್ಲ ಅಂತ ಅಂದ್ಬಿಟ್ಟು. ರಾಖಿ ನೋಡ್ತಾ ಇದ್ರೆ ಒಂಥರ ಖುಷಿ ಆಗುತ್ತೆ. ಎಲ್ಲ ತಂಗಿರ್ಗೂ ಇದು ಫೇವ್ರೆಟ್ ಹಬ್ಬ ಅಂತಲೇ ಹೇಳ್ಬೋದು ಅಲ್ವಾ? ನಾನು ಆಲ್ರೆಡಿ ತರಿಸಿಟ್ಟಿದ್ದೆ, ಸುಶ್ ತಗೊಳ್ಳೋದಿತ್ತು, ಸೊ ತಗೊಂಡು ಹೊರಟ್ವಿ. ಬರ್ತಾ ತುಂಬ ಹೊಟ್ಟೆ ಹಸಿತಾಯ್ತು ಅಂತ ಅಂದ್ಬಿಟ್ಟು ಹಂಗೆ ಬೇಲ್ಪುರಿ ತಿನ್ಕೊಂಡು ಬಂದ್ವಿ. ಬರೋ ಅಷ್ಟರಲ್ಲಿ ಆಂಟಿ ಮತ್ತು ಅಮ್ಮ ಹೂವು ಕಟ್ತಾ ಇದ್ರು. ಸೊ ಅವ್ರದ್ದು ಇದೇ ಡ್ಯೂಟಿ. ಇವಳಿಗೆ ನಾನೇ ನೇಲ್ ಪಾಲಿಶ್ ಹಾಕೊಡೋದು.
ನನ್ಗೇನ್ ಆಗ್ಬೇಕಿಲ್ಲ, ಅವ್ರದೇ ವ್ಲಾಗು.
ಗೈಸ್, ನನ್ನ ಗಂಡ ಎಷ್ಟು ಸಪೋರ್ಟ್ ಮಾಡ್ತಾರೆ ಗೊತ್ತಾ?
ಕಾಣಿಸ್ತಾ ಇದೆ ಅಲ್ವಾ ಫುಲ್ಲು?
ಇಲ್ಲ ಪಾಪ, ನಾನು ಅಂದ್ರೆ ಅಷ್ಟು ಲವ್.
ಅವರು ಸಪೋರ್ಟ್ ಮಾಡೋದು ನಿಮ್ಗೆ ವಿಡಿಯೋಲೇ ಕಾಣಿಸ್ತಾ ಇದೆ ನೋಡಿ.
ಅದೇನದು ಚುಕ್ ಚುಕ್ಕಿ?
ಡಿಸೈನ್ ಮಾಡ್ತಾ ಇದ್ದೀವಿ. ರಂಗೋಲಿಲಿ ಇಡ್ತಾರಲ್ಲ, ಫಸ್ಟ್ ಚುಕ್ಕಿ ಇಟ್ಬಿಡ್ತಾನೆ ಗೀಟ್ ಹಾಕೋದು.
ಚೆನ್ನಾಗಿ ಕಾಣಿಸ್ತೈತೆ ತಾನೇ?
ಇನ್ನೂ ಒಂದ್ ಬೆಳಗ್ಗೆ ಹಾಕ್ಬೇಕು.
ನಿಜ ಹೇಳು ನೀನು. ಹೇಳು, ಚೆನ್ನಾಗಿಲ್ವಾ? ಚೆನ್ನಾಗಿ so beautiful,
Wow, so beautiful.
Super ಆಗಿ ಹಾಕ್ಬಿಟ್ಟಿದ್ದೀನಿ. ಸೊ ಇದು ಹೆಂಗೆ ಹಾಕೋದು ಅಂತ ನಿಮ್ಗೇನಾದರೂ ವಿಡಿಯೋ ಬೇಕಂದರೆ ಪ್ಲೀಸ್ ಕಮೆಂಟ್ ಹಾಕಿ.
ಟ್ಯುಟೋರಿಯಲ್ ಮಾಡ್ತೀರಾ?
ಹಾಂ, ಮಾಡ್ತೀನಿ if my subscribers need it. So guys,
ಕೇಳಿ ಕೇಳಿ ಎಲ್ಲ ಕಮೆಂಟಲ್ಲಿ ಹೆಂಗೆ ಹಾಕೋದಂತ ಕೇಳಿ ಹೇಳ್ಕೊಡ್ತಾರೆ.
ನಾನು ಹೇಳ್ತಾನೆ ಇದ್ದೀನಿ, ಯಾರು ಕಮೆಂಟ್ ಮಾಡಲ್ಲ ಗೈಸ್. ಎಲ್ಲ ಕಮೆಂಟ್ ಮಾಡೋದನ್ನೆಲ್ಲನೂ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಕಳಿಸ್ತೀರಾ. ಪ್ಲೀಸ್ ಅಲ್ಲೇ ವೀಡಿಯೋಲೇ ಕಮೆಂಟ್ ಹಾಕ್ಬಿಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗೋಣ.
ಇಲ್ಲ ಇಲ್ಲ ಇಲ್ಲ, ನಾನು ನೇಲ್ ಆರ್ಟ್ ಮಾಡೋದು ವಿಡಿಯೋ ಬೇಡವಾ? ಮಾಡಿ ತೋರಿಸ್ತೀನಿ.
ಓಕೆ, ಇದರಲ್ಲೇ ಕಂಟಿನ್ಯೂ ಮಾಡಿಬಿಟ್ಟು ಆಮೇಲೆ ಎಂಡ್ ಮಾಡ್ತೀನಿ ಗೈಸ್. ಏನು ಮಾಡ್ತಿದ್ಯೇ?
ನಿಮಗೆ ನೇಲ್ ಆರ್ಟ್ ಮಾಡೋದಕ್ಕೆ ಡಿಸೈನ್ ಹೇಳ್ತಾ ಇದ್ದೀನಿ.
ಆಮೇಲೆ ನೋಡ್ಬೇಕು. ಈಗ ಫಸ್ಟು ನಾನು ಹಾಕಿರೋ ನೇಲ್ ಪಾಲಿಶ್ ತೋರಿಸು. ಗೈಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ತಾನೇ? ಹೇಗಿದೆ ಅಂತ ಪ್ಲೀಸ್ ಕಾಮೆಂಟ್ ಮಾಡಿ. ಹೇಗೆ ಕಾಣಿಸ್ತದೆ, ಹೇಗಿದೆ ನಿನ್ನ ರಿವ್ಯೂ ಹೇಳು ಫಸ್ಟು.
ನನ್ನ ರಿವ್ಯೂ ಸುಳ್ಳೆಲ್ಲ ನಿಜ ಹೇಳ?
ಸುಳ್ಳು ಹೇಳು ಫಸ್ಟು.
ಡಬ್ಬ ಥರ ಇದೆ.
ನಿಜ ಹೇಳು ಈಗ.
ಅಂದರೆ ಚೆನ್ನಾಗಿದೆ, ಸಿಂಪಲ್ ಆಗಿ ಕ್ಲಾಸಿ ಆಗಿದೆ. Actually I like it.
Officials ಮಾಡೋ ಥರನೇ ಇಲ್ವಾ ಒಂದು ರೇಂಜ್ಗೆ?
ಇದೆ, ಚೆನ್ನಾಗಿದೆ. ನೈಸ್ ಟ್ರೈ.
ಇಲ್ಲಿ ಕೈ ಕೊಡು.
ನಮ್ಮ ಅಕ್ಕಂಗೆ ಇದೆಲ್ಲ ಏನು ಹೊಸ್ತಲ್ಲ, ನೀವು ಹೇಳ್ದಂಗೆ ಹೇಳಿದ್ದೀನಲ್ಲ.
Full yeah, I am multi talented guys, ನಿಮಗೂ ಗೊತ್ತಲ್ವಾ? ಈಗ ನೆಕ್ಸ್ಟ್ ಏನು ಮಾಡ್ತೀಯ ಹೇಳು?
ನೆಕ್ಸ್ಟ್ ಶಿಫ್ಟ್ ಆಗ್ತೀವಿ. ನಾನು ಡಿಸೈನ್ ಮಾಡ್ತೀನಿ, ನಮ್ಮ ಅಕ್ಕ ಕುತ್ಕೋತಾರೆ.
ಅದು ಹೇಗಿತ್ತು, ಯಾರು ಡಿಸೈನ್ ಚೆನ್ನಾಗಿದೆ, ಯಾರು ಹಾಕಿದ್ ಚೆನ್ನಾಗಿದೆ ಅಂತ ನೀವೇ ಫುಲ್ ವಿಡಿಯೋ ನೋಡ್ಬಿಟ್ಟು ನಮಗೆ ಕಮೆಂಟ್ ಹಾಕಬೇಕು. ಸೊ ವೆಯ್ಟ್ ಮಾಡಿ.
ಫ್ರೂಟ್ಸು, ಡ್ರೈ ಫ್ರೂಟ್ಸು, ಫ್ಲವರ್ಸು ಎಲ್ಲ ರೆಡಿಯಾಗಿದೆ. ಇವಾಗ ನೆಕ್ಸ್ಟು ಅಲಂಕಾರ ಮಾಡೋದಕ್ಕೆ ಶುರು ಮಾಡಬೇಕು. ಇವತ್ತು ರವೆ ಉಂಡೆ ರೆಡಿಯಾಗಿದೆ, ಮತ್ತು ಒಬ್ಬಟ್ಟು ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ, ಮತ್ತು ಕರ್ಜಿಕಾಯಿ ಕೂಡ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಮೇಕಪ್ಗೆ ಏನು ಕಾಸ್ಟು ತೊಗೊಳೋದು ನಿಮ್ಮ ತಂಗಿ ಅಂತ, ಏನು ಚಾರ್ಜ್ ಮಾಡ್ತೀಯಾ, ಯಾವ್ಯಾವ ಥರ ಮೇಕಪ್ಗೆ ಏನೇನು ಚಾರ್ಜ್ ಮಾಡ್ತೀಯಾ ಅಂತ. ಎಲ್ಲರೂ ನನಗೆ DM ಮಾಡ್ತಾರೆ, ನನಗೆ ಗೊತ್ತಿಲ್ವಲ್ಲ ಇವಳು ಯಾವ್ಯಾವ ಥರದಕ್ಕೆ ಎಷ್ಟೆಷ್ಟು ಚಾರ್ಜ್ ಮಾಡ್ತಾಳೆ ಅಂತ. ಅದಕ್ಕೆ ಎಷ್ಟೆಷ್ಟು ಮಾಡ್ತೀಯಾ?
ನಾನು ಬ್ರೈಡ್ಗೆ ಬಂದು ಕಂಪ್ಲೀಟ್ ಪ್ಯಾಕೇಜಲ್ಲಿ ಒಪ್ಕೊತೀನಿ. ಇಲ್ಲಿ ಅಂತಂದರೆ ನಾನು 17,000 ತಗೋತೀನಿ, ಫುಲ್ ಕಂಪ್ಲೀಟ್ ಮ್ಯಾರೇಜ್ ಪ್ಯಾಕೇಜ್.
2 ದಿನ ಎಲ್ಲ ಸೇರಿ.
ನೈಟ್ ರಿಸೆಪ್ಷನ್ಗೆ ಮೇಕ್ ಓವರ್ ಇರುತ್ತೆ, ಬೆಳಗ್ಗೆ ಮುಹೂರ್ತ ಮತ್ತು ಮಧ್ಯಾಹ್ನ ರಿಸೆಪ್ಷನ್ಗೆ ಹೇರ್ ಸ್ಟೈಲ್ ಮತ್ತು ಸ್ಯಾರಿ ಚೇಂಜು, ಟಚಪ್ ಇರುತ್ತೆ. ಬಟ್ ನಂದ್ರಲ್ಲಿ ಜ್ಯುವೆಲ್ಸ್ ಮಾತ್ರ ಇನ್ಕ್ಲೂಡ್ ಆಗಲ್ಲ. ಅದನ್ನ ಇಲ್ಲೇ ಫಸ್ಟೇ ಹೇಳ್ಬಿಡ್ತೀನಿ, ಯಾಕಂದರೆ ತುಂಬ ಜನ ಕೇಳ್ತಾರೆ ಜ್ಯುವೆಲ್ಸ್ ಇದೆಯಾ ಅಂತ. ಸೊ ಜ್ಯುವೆಲ್ಸ್ ಇಲ್ಲ ನಂದ್ರಲ್ಲಿ. ನಂದೇನಿದ್ರು ಸ್ಯಾರಿ, ಮೇಕಪ್ಪು, ಹೇರ್ ಸ್ಟೈಲ್ ಮತ್ತು ಸ್ಯಾರಿ ಡ್ರೇಪಿಂಗು. ಸಪೋಸ್ ಏನಾದರೂ ಬರೀ ಎಕ್ಸ್ಟ್ರಾ ಅಲ್ಲಿ ಬಂದವರು ನಮಗೆ ಸ್ಯಾರಿ ಉಡ್ಸ್ಕೊಡ್ಬೇಕು ಅಥವಾ ಬರೀ ಹೇರ್ ಸ್ಟೈಲ್ ಮಾಡಿಕೊಡ್ಬೇಕು ಅಂತಂದರೆ ಅದಕ್ಕೆ ಬೇರೆ ಪ್ರೈಸಸ್ ಇರುತ್ತೆ.
ಇದು ಬರೀ ಬ್ರೈಡ್ ಮಾತ್ರ?
ಹಾಂ, ಇದು ಬರೀ ಬ್ರೈಡ್ ಮಾತ್ರ.
ಫುಲ್ ವಾಟರ್ ಪ್ರೂಫ್ ತಾನೆ ಮೇಕಪ್ಪು?
HD makeup ಇರುತ್ತೆ, ವಾಟರ್ ಪ್ರೂಫ್ ಇರುತ್ತೆ. ನಿಮಗೆ ತುಂಬ ಅವರ್ಸ್ ನಿಂತ್ಕೊಂಡ್ರು ಯಾವುದೇ ರೀತಿ ಸ್ವೆಟ್ ಆಗಲ್ಲ, ಮೇಕಪ್ ಹೋಗಲ್ಲ.
ಇನ್ಸ್ಟಾ ಪೇಜ್ದು ನೇಮ್?
ಹಾಂ, ಇನ್ಸ್ಟಾ ಪೇಜ್ ನೇಮ್ ಬಂದು ಮೇಕ್ ಓವರ್ ಬೈ ಸುಷ್ಮಾ ಅಂತ ಇದೆ ನಂದು.
ಇದರಲ್ಲೇ ಶೇರ್ ಮಾಡ್ತೀನಿ, ನೀವು ಕೂಡ ಅದರಲ್ಲಿ ಫಾಲೋ ಮಾಡ್ಬೋದು.
ಸೊ ಇನ್ನೂ ಬೇರೆ ಬೇರೆ ಥರ ಇದೆ ಮೇಕಪ್ಪು. ನಂದು ಬೇಸಿಕ್ ಅಂದರೆ ಬೇಸಿಕ್ ಲುಕ್ ಬೇಕಂದರೆ ಬೇಸಿಕ್ ಮೇಕಪ್ ಕೂಡ ಅವೈಲಬಲ್ ಇದೆ. ಇಲ್ಲ ಅಂದರೆ ಅಡ್ವಾನ್ಸ್ ಲುಕ್ ಬೇಕು ಅಂದರೆ ಅಡ್ವಾನ್ಸ್ ಲುಕ್ ಕೂಡ ಇದೆ.
ಬೇಸಿಕ್ಕಿಗೆ ಏನು ಚಾರ್ಜ್ ಮಾಡ್ತೀಯಾ?
ಬೇಸಿಕ್ಕಿಗೆ 2.5K ಒಂದು ಸೆಷನ್, ಓನ್ಲಿ ಒಂದು ಸೆಷನ್ನು. ಪ್ಯಾಕೇಜ್ ಥರ ಅಂತ ಇಲ್ಲ, ಅವ್ರು ಎಷ್ಟು ಟೈಮ್ ಮೇಕಪ್ ಕೇಳ್ತಾರೆ ಅದ್ರ ಮೇಲೆ ಡಿಪೆಂಡ್. ಒನ್ ಟೈಮ್ ಮೇಕಪ್ಗೆ 2.5, ಅದರಲ್ಲಿ ಹೇರ್ ಸ್ಟೈಲು, ಮೇಕಪ್ಪು, ಸ್ಯಾರಿ ಬೇಕಂದರೆ ಸ್ಯಾರಿ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ.
2.
ಈವನ್ ಸೇಮ್ ಅಡ್ವಾನ್ಸ್ ಲುಕ್ಕಿಗೂ ಆದರೆ ಅಷ್ಟೇ. ಅಡ್ವಾನ್ಸು ಈ ಕಡೆ
ಅಡ್ವಾನ್ಸ್ ಲುಕ್ಕಿಗೆ ಚಾರ್ಜಸ್?
ಅಡ್ವಾನ್ಸ್ ಲುಕ್ಕು 4.5, 4,500.
Basic 2.5, advance look 4.5, HD ಬೇಕಂದರೆ
6,000. ಅಂದರೆ ಸಪ್ರೇಟ್ ಬರೀ ಒಂದು ಸೆಷನ್ ಮಾಡಿಸ್ಕೊತೀನಿ ಅಂದರೆ 6,000 ಪರ್ ಸೆಷನ್. ಅಂದರೆ ಮ್ಯಾರೇಜ್ ಅಂದರೆ ಸ್ವಲ್ಪ ಪ್ಯಾಕೇಜಲ್ಲಿ ಮಾಡಿಕೊಡ್ತೀನಿ.
ಪ್ಯಾಕೇಜಲ್ಲಿ ಒಪ್ಕೊಂಡ್ರೆ ಆಫರ್ ಕಡಿಮೆ ಮಾಡ್ಕೊಂಡು ಕೊಡ್ತೀಯಾ? ಮತ್ತು ನಿನಗೆ ಟ್ರಾವೆಲಿಂಗ್ ಎಕ್ಸ್ಪೆನ್ಸು?
ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ ಇದರಲ್ಲಿ ಇನ್ಕ್ಲೂಡ್ ಆಗಲ್ಲ, ಅದು ಪ್ಲೇಸಸ್ ಮೇಲೆ ಡಿಪೆಂಡ್ ಆಗುತ್ತೆ.
ಹತ್ರ ಇದ್ದರೆ ಏನು ಚಾರ್ಜ್ ಮಾಡಲ್ಲ, ದೂರ ಹೋದರೆ ಸ್ವಲ್ಪ ಚಾರ್ಜ್ ಮಾಡ್ತೀಯಾ?
ಹಾಂ, ಅಂದರೆ ಒಂದೊಂದು ಪ್ಲೇಸ್ಗೆ ಏನು ಚಾರ್ಜ್. ಇವಾಗ ಬ್ಯಾಂಗ್ಳೂರಲ್ಲೇ ಅಂತಂದರೆ ಕ್ಯಾಬ್ ಚಾರ್ಜಸ್ ಏನಿರುತ್ತೆ ಅದನ್ನು ತೊಗೋತೀನಿ. ಇಲ್ಲಿಗೆ ಮೈಸೂರು ಅಂತಂದರೆ ಇಲ್ಲಿ ಚಾರ್ಜಸ್ ಏನಿರುತ್ತೆ ಅದು ತಗೊತೀನಿ.
ಡಿಸ್ಟೆನ್ಸ್ ಮೇಲೆ ಡಿಪೆಂಡು.
ಹಾಂ, ಡಿಸ್ಟೆನ್ಸ್ ಮೇಲೆ ಡಿಪೆಂಡ್.
ನಮ್ಮ ಅಂಕಲ್ ಅವ್ರ ಜಮೀನಿಂದ ತಂದಿರೋಂಥ ಬಾಳೆಗೊನೆ.
ಸೀತಾಫಲನು ತಂದ್ಬಿಟ್ಟೆ.
ಅದು ಸಿಕ್ಬಿಡ್ತಾ?
ಇಲ್ಲ, ನಮ್ಮ ಮನೆ ಮುಂದೆ ಗಿಡ ಚೊರಿ ಇದಿತ್ತು.
ಹಾ, ಬೆಳೆದಿತ್ತದ್ರಲ್ಲಿ
ನಾನು ಬರೀ ಅಷ್ಟಿನಿಂದ ನೋಡಿ ಒಂದ್ ಮೊಗ್ರು ಬಿಟ್ಟಿರ್ಲಿಲ್ಲ.
ದಪ್ಪದ ಬೆಳ್ಕೊಂಡಿತ್ತು ತಾನೆ.
ಈ ಸುಮ್ಮನ್ ಬುಟ್ಟದ ಅನಾಗದ ಅಂತ ತಿಳ್ಕೊಂಡಿದ್ದೆ.
ನಮ್ಮ ಅಂಕಲ್ ನಾಳೆ ಹಬ್ಬಕ್ಕಿರಲ್ಲ,
ಇವಾಗ ನೋಡಿದ್ರೆ ಅದು ಮೂರೇ ಮೂರೇ ಇಚ್ಚರಿರೋ ಚೆನ್ನಾಗ್ ಕಂಡ್ಬಿಟ್ಟಿದ್ದು
ಮಿಸ್ಸು.
ಮಿಸ್ಸು.
ಸುಮಾರಾಗಿ.
ಇವತ್ತೇ ಎಲ್ಲರನ್ನು ಮೀಟ್ ಮಾಡ್ಕೊಂಡು ನಮಗೆ ಫ್ರೂಟ್ಸ್ ಗೀಟ್ಸ್ ಎಲ್ಲ ತಂದು ಕೊಟ್ಬಿಟ್ಟು ಊರಿಗೆ ಹೋಯ್ತವ್ರೆ.
ಹಾ, ಅದಕ್ಕೆ ಅದೊಂದ್ ಕಂಡ್ಬಿಟ್ಟದ ತರ ಕಿತ್ಕೊಳಕ್ ಹೋದೆ. ಅವೆರಡಿದ್ದು ಆಮೇಲೆ ಬಿಡು ಮೂರನೇದು ಇಡ ಅಂತ ಅನ್ಬಿಟ್ಟು ಇದ್ ಮಾಡದ್ನ. ಪುನಃ ಆ ಸಂಧಿಯಿಂದ ಅದೇ ಇವೆರಡು ಸುಮಾರಾಗಿ ಕಂಡ್ಬಿಟ್ಟಿದ್ದು.
ಇಷ್ಟಕ್ಕೆ ಅಂದರೆ ಬರೀ ನೇಲ್ ಪಾಲಿಶ್ ವಿಡಿಯೋ ನೋಡ್ಬಿಟ್ಟು ಡಿಸೈಡ್ ಆಗಬೇಡಿ. ಸೊ ಸೆಲೆಬ್ರೇಷನ್ ವ್ಲಾಗ್ ಅಂದರೆ ಸೆಲೆಬ್ರೇಷನ್ ಅಲ್ಲ, ಫೆಸ್ಟಿವಲ್ ವ್ಲಾಗ್ ನಾಳೆ ಹಾಕ್ತೀನಿ. ಸೊ ನೋಡ್ಬೇಕು ನೀವೆಲ್ಲರೂ, ಮತ್ತು ಹೇಗಿತ್ತು ಅಂತ ಕೂಡ ಕಮೆಂಟ್ ಮಾಡಿ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ತುಂಬ ಚೆನ್ನಾಗಿ ರೆಡಿ ಆಗಿದ್ವಿ, ಈ ಸರಿ ಕೂಡ ಚೆನ್ನಾಗಿ ರೆಡಿ ಆಗಬೇಕು, ವ್ಲಾಗ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಕಾಣಿಸ್ತೀವಿ ಏನು ಅಂತ ನಮಗೂ ಕ್ಯೂರಿಯಾಸಿಟಿ ಇದೆ. ಸೊ ನೀವು ಎಲ್ಲ ವೆಯ್ಟ್ ಮಾಡ್ತಿರ್ತೀರಾ ಅಂತ ಭಾವಿಸ್ತಾ, ಇನ್ನು 5 ಗಂಟೆ ಮೇಲೆ ಲಕ್ಷ್ಮಿ ಕೂರ್ಸೋಕ್ಕೆ ಮಾಡುವಂತಹ ಕೆಲಸಗಳು. ಸೊ ಇನ್ನು 2 ಅವರ್ಸ್ ಏನು ಕೆಲಸ ಇಲ್ಲ ಸದ್ಯಕ್ಕೆ.
ಈಗಿನ 3:20 ಟೈಮ್ ಅಷ್ಟೆ.
ಇವಾಗ ಸದ್ಯಕ್ಕೆ ನನ್ನ ಬ್ಲೌಸ್ ರೆಡಿಯಾಗಿದ್ದರೆ ಹೋಗ್ಬಿಟ್ಟು ಬ್ಲೌಸ್ ಇಸ್ಕೊಂಡು ಬಂದುಬಿಟ್ರೆ ಅದೊಂದು ಸಮಾಧಾನ ಆಗುತ್ತೆ ನನಗೆ. ಲಕ್ಷ್ಮಿಗೆ ರೆಡಿ ಮಾಡೋವಂಥದ್ದು ಕ್ಲಿಪ್ಸ್ ತಗೊಂಡ್ರೆ ಬೆಳಗ್ಗೆ ನಾಳೆ ಹಬ್ಬದ ಬ್ಲಾಗ್ಗೆ ಆ್ಯಡ್ ಮಾಡ್ತೀನಿ ಗೈಸ್. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. Thank you, love you all.
ನಮ್ಮ ಅಕ್ಕನ ಚಾನಲ್ನ ಇನ್ನು ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚು ಜನ ಸಬ್ಸ್ಕ್ರೈಬರ್ಸ್ ಆಗಿ ನಮ್ಮ ಅಕ್ಕನ ಟಾಪಲ್ಲಿ ಕರ್ಕೊಂಡೋಗಿ.
<laughs> ಸೊ ಅವಳ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತಾ ಇವತ್ತಿನ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀವಿ. Thank you, ಬಾಯ್.
ಅಷ್ಟೇ ಗೈಸ್, ಬಾಯ್ ಬಾಯ್.